ಚೆನ್ನಾಗ್ ಕಾಣ್ತಾ ಇದ್ದೀರಾ. ಇಲ್ಲ, ಇದು ಮಳವಳ್ಳಿ ಪ್ರಭಾವನ ಇಲ್ಲ ಬರ್ತಾ ಬರ್ತಾ ನೀವು ಹೆಂಗ್ ಆಗ್ತಾ ಇದ್ದೀರಾ, ಏನ್ ಸಮಾಚಾರ?
ಹಲೋ, ನಾವು ಡಿಸಿಪ್ಲಿನ್ಡ್ ಆಗಿದ್ರೆ ತಾನೇ, ನಾವು ನಮ್ಮನ್ನು ನಾವು ಚೆನ್ನಾಗಿ ಇಟ್ಕೊಂಡ್ರೆ ಅವರು ನಮ್ಮನ್ನು ಚೆನ್ನಾಗಿ ನೋಡ್ಕೋತಾರೆ. ಅದಕ್ಕೆ
ಸಖತ್ತಾಗಿ ಕಾಣ್ತಾ ಇದ್ದೀರಾ ಸರ್. ಮತ್ತೊಮ್ಮೆ welcome to you.
Thank you, thank you.
And ನೀವು ಬಂದಿದ್ದು ನಿಜವಾಗ್ಲೂ ಎಷ್ಟು ಖುಷಿ ತಂದ್ಕೊಟ್ಟಿದೆ ಅಂತಂದ್ರೆ ನೋಡಿ ಅವರ ಮಾಡ್ರಪ್ಪ ಸೌಂಡ್.
ಎಲ್ರಿಗೂ ನಮಸ್ಕಾರ, ಚೆನ್ನಾಗಿದ್ದೀರಾ? ಬಹಳ ಬಹಳ ಖುಷಿ ಆಯ್ತು. 100% ಚೆನ್ನಾಗಿರ್ಲೇಬೇಕು. ಪ್ರಕೃತಿ ಮಡ್ಲಲ್ಲಿ ಇಷ್ಟು ಚೆನ್ನಾಗಿ Gaganachukki, ಭರಚುಕ್ಕಿ, ಕಾವೇರಿ ತಾಯಿ ಇಷ್ಟು ಬೋರ್ಗರ್ಕೊಂಡು ಹರಿತಾ ಇರ್ಬೇಕಾದ್ರೆ ಡೆಫಿನೆಟ್ಲಿ ಚೆನ್ನಾಗೇ ಇರ್ಬೇಕು ಎಲ್ರು. ನನಗೆ ಈ ಬೆಲ್ಟ್ಗೆ ಯಾವಾಗ್ಲೂ ನಮ್ಮ ಕೊಳ್ಳೇಗಾಲದ ಕಡೆ, ನಗರದ ಕಡೆ ಬರ್ಬೇಕಾದ್ರೆ ಒಂದು ಬಹಳ ಬಹಳ ಖುಷಿ ಏನು ಅಂದ್ರೆ, ದಾರಿ ಉದ್ದಕ್ಕೂ ಒಂದು ಅದ್ಭುತವಾದ ಒಂದು ಪ್ರೀತಿ ಸಿಗುತ್ತೆ. ಇಲ್ಲಿಂದ ಅಂಟಿಲ್ ನಗರದವರೆಗೂ ಅಷ್ಟು ಚೆನ್ನಾಗಿ ಎಲ್ಲ ಸೇರ್ಕೊಂಡು ರಿಸೀವ್ ಮಾಡ್ಕೋತಾರೆ. ನನಗೆ jalapathotsavaಕ್ಕೆ ಬರಬೇಕು ಅಂತ ನರೇಂದ್ರ ಸ್ವಾಮಿ ಸರ್ ಕರೆದಾಗ ನಾನು ಅವ್ರಿಗೆ ಅದೇ ಹೇಳಿದೆ, ಸರ್ ನಮ್ಮ ರೀಜನ್ ಬಿಡಿ ಸರ್, ಅಲ್ಲಿ ಬಹಳ ಚೆನ್ನಾಗಿ ರಿಸೀವ್ ಮಾಡ್ಕೋತಾರೆ, ಬರ್ತೀವಿ ಅಂತ. ಅಂಡ್ ಅವ್ರಿಗೂ ಒಂದು thanks ಹೇಳಬೇಕು. ಅವ್ರು ಹೇಳ್ತಾ ಇದ್ರು, ಈ ಬೇರೆ ಎಲ್ಲೂ ಮಾಡಿರಬಾರ್ದು, ಅಷ್ಟು ಅದ್ಭುತವಾಗಿ ನಾವಿಲ್ಲಿ ಕಾರ್ಯಕ್ರಮ ಮಾಡ್ತೀವಿ, ಬಂದ್ ನೋಡಿ ನೀವು ವಿಟ್ನೆಸ್ ಮಾಡಿ ಅಂತ. ಇವತ್ತು ಇಲ್ಲಿ ಬಂದ್ಮೇಲೆ ಗೊತ್ತಾಗ್ತಾ ಇದೆ ನಿಮ್ ಸಂಭ್ರಮ ಬಹಳ ಅಂದ್ರೆ ಬಹಳ ಖುಷಿ ಕೊಡ್ತು. ಅಂಡ್ ಈ ಸಂಭ್ರಮ ನಿರಂತರವಾಗಿರ್ಲಿ. ಅಂಡ್ ಈ ಬರೀ ಸಂಭ್ರಮ ಅಷ್ಟೇ ಅಲ್ಲ, ಇದೇನ್ ನಾವು ಪ್ರಕೃತಿ ನಮ್ಗೆ ಅದೆಲ್ಲದು ಕೊಟ್ಟಿದೆ, ಅದನ್ನೆಲ್ಲ ಕಾಪಾಡ್ಕೊಳ್ಳೋ ಕಡೆ ಜವಾಬ್ದಾರಿನೂ ಅಷ್ಟೇ ಚೆನ್ನಾಗಿರ್ಲಿ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. Thank you, thank you very much.
Sir, ಅಷ್ಟಕ್ಕೆ ನಾವೆಲ್ಲ ನಿಲ್ಸೋದಿಲ್ಲ ಸರ್. ಇಷ್ಟು ಪ್ರೀತಿ ಕೊಡ್ತಾರೋ ಜನಕ್ಕೆ ಒಂದೇ ಒಂದು ಡೈಲಾಗ್ ಸರ್.
ಬೆಳ್ಸಿದಲ್ಲ ಬೆಳೆದಿದ್ದು, ನುಗ್ಗಿದ್ ನಾವು, ಹೊಡೆದಿದ್ ನಾವು, ಬೆಂಕಿ ಹಚ್ಚಿದ್ ನಾವು, ಅದ್ರಲ್ಲಿ ಜೋಳ ಬೇಯಿಸ್ಕೊಂಡ್ ತಿಂದವ್ರು ನೀವು. ಅಂಕಲ್ನ ಹೊಡಿತೀನಿ ಸುಬ್ಬಿ. ಯಾವ ನಿಯತ್ತಾಗ 100 ರೂಪಾಯಿ ದುಡಿತಾನೋ ಅವನೇ ಕಿಂಗು. ಯಾರ್ಯಾರನ್ನು ಕೀಳಾಗಿ ನೋಡ್ಬಾರ್ದು.
ಇದು ಯಾವತ್ತಿಗೂ ನಿಲ್ಲಲ್ಲ ಅನ್ಸುತ್ತೆ ಈ ಪವರ್, ಈ ಡೈಲಾಗ್ ಎಸ್ಪೆಷಲಿ. ಸೊ ಹಾಗೆ ಡೈಲಾಗ್ ಆಯ್ತು, ಮಾತಾಯ್ತು, ಇನ್ನೇನ್ ಉಳ್ದಿದೆ ಅಂತಂದ್ರೆ ಇನ್ ಎರಡೇ ಎರಡು ಸ್ಟೆಪ್ಪು ಸರ್. ಈ ವೇದಿಕೆ ಮೇಲೆ ನಮ್ಮ ಮಳವಳ್ಳಿ ಜನಕ್ಕೋಸ್ಕರ ಎರಡೇ ಎರಡು ಸ್ಟೆಪ್ ಹಾಕಲ್ವಾ ನಮ್ಮ ಡಾಲಿ ಅವರು? ಹಾಕ್ಬೇಕಾ ಬೇಡವಾ? ಬೇಕೇ ಬೇಕು, ಸ್ಟೆಪ್ ಬೇಕು. ಸೊ ನಮ್ಮ ಡಾನ್ಸರ್ಸ್ ಕೂಡ ವೇದಿಕೆ ಮೇಲೆ ಸ್ವಾಗತ ಮಾಡ್ಕೊಂಬೇಡ, ಒಂದೆರಡು ಸ್ಟೆಪ್ ಹಾಕ್ಬಿಡೋಣ ನೆಕ್ಸ್ಟ್ ಬಡವ ರಾಸ್ಕಲ್ ಸಾಂಗ್ಗೆ.
Can you have the dancers please? Dancers stage ಮೇಲೆ ಬಂದ್ಬಿಡಿ. ನಮ್ಮ ಡಾಲಿ ಅವರು ನಮ್ ಜೊತೆ ಸ್ಟೆಪ್ ಹಾಕ್ಲಿದ್ದಾರೆ. ಸೊ ನಿಮಗೂ ಸ್ಟೆಪ್ ಹಾಕ್ಬೇಕು ಅಂತ ಅಂದ್ರೆ ನಿಂತಲ್ಲೇ ಸ್ಟೆಪ್ ಹಾಕ್ಬೋದಪ್ಪ. ನಾವೆಲ್ಲ ಜೊತೆಗೆ ಡಾನ್ಸ್ ಮಾಡೋಣ. ರೆಡಿನಾ? ಮತ್ತೆ ನಾವ್ ಏನ್ ಮಾಡ್ಬೇಕು? ವಿಸಿಲ್ ಬರ್ಬೇಕಲ್ವಾ? ಬರ್ಲಿ ವಿಸಿಲ್. ನಮ್ ಡಾಲಿ ಸರ್ ಡಾನ್ಸ್ ಮಾಡೋದ್ ನೋಡೋದೇ ಖುಷಿಯಪ್ಪ. ನಿಜವಾಗ್ಲೂ ತುಂಬಾ ತುಂಬಾ ಖುಷಿ ಆಯ್ತು, ಈ ಉತ್ಸವ ಇಷ್ಟು ಚೆನ್ನಾಗಿ ನಡೆಯುತ್ತೆ ಅಂತ.
ಅಂಡ್ ನಮ್ದೊಂದು ಪ್ರೊಡಕ್ಷನ್ ಸಿನಿಮಾ ಟಗರು ಪಲ್ಯ ಇಲ್ಲೇ ಶೂಟ್ ಮಾಡಿದ್ವಿ. ಅಂಡ್ ಅದನ್ನ ಬಹಳ ಚೆನ್ನಾಗಿ ಸಿನಿಮಾ ಓಡಿತ್ತು ಕೂಡ. ಇಲ್ಲಿಯ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ, ಟೂರಿಸಂ ಡಿಪಾರ್ಟ್ಮೆಂಟ್ಗೆ ಅಂಡ್ ಇಷ್ಟು ಅದ್ಭುತವಾಗಿ ಕಾರ್ಯಕ್ರಮ ಆರ್ಗನೈಸ್ ಮಾಡಿರುವಂತ ನಮ್ಮ MLA ಸರ್ಗೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. Thank you, thank you very much.
So ಅದೇ ಖುಷಿಯಲ್ಲಿ ನಮ್ಮ ಮಳವಳ್ಳಿ MLA Narendra ಸ್ವಾಮಿ ಅವ್ರನ್ನ ಕೂಡ ವೇದಿಕೆ ಮೇಲೆ ಸ್ವಾಗತ ಮಾಡ್ಕೋಣ. ಒಂದು ಚಿಕ್ಕ ಮೊಮೆಂಟೊ ಒಂದಿಗೆ ನಮ್ಮ Daali Dhananjay ಅವರಿಗೆ thanks giving ಆಗಿ ವೇದಿಕೆ ಮೇಲೆ ಬರ್ಬೇಕಂತ ನಾವೆಲ್ಲರೂ ವಿನಂತಿ ಮಾಡ್ಕೋಣ. ಅವರಿಗೂ ಅಷ್ಟೋ ಜನ ಫ್ಯಾನ್ಸ್ ಇದಾರಲ್ಲಪ್ಪ, ಬರ್ಲಿಪ್ಪ ಜೋರಾದ ಚಪ್ಪಾಳೆ ನಮ್ಮ MLA ಅವ್ರಿಗೋಸ್ಕರ. ಅದೇ ಖುಷಿಯಲ್ಲಿ ನಮ್ಮ ಚೆಲುವರಾಯ ಸ್ವಾಮಿಯವರ ಮಗ ಆದ ಸಚಿನ್ ಚೆಲುವರಾಯ ಸ್ವಾಮಿ ಅವ್ರನ್ನ ನಾವು ವೇದಿಕೆ ಮೇಲೆ ಸ್ವಾಗತ ಮಾಡ್ಕೊಳ್ಳೋಣ. ಅವರು ಅದ್ಭುತವಾದ ಮುಂದಿನ ಸಿನಿಮಾ ಪ್ರಮೋಷನ್ಸ್ಗಾಗಿ ನಮ್ಮ ಮಳವಳ್ಳಿಗೆ ಬಂದಿದ್ದಾರೆ. ಸೊ ಅವರ ಮಾತಲ್ಲೇ ಕೇಳೋಣ ಅವರ ಮೂವಿ ಬಗ್ಗೆ.